ಒಂದು ಇಡೀ ದೇಶದಲ್ಲಿ ರಾಜಕಾರಣಿಗಳ ಬಗ್ಗೆ ಸಾರ್ವಜನಿಕರ ಅಭಿಪ್ರಾಯ ಸರಿ. ಸಾರ್ವಜನಿಕರು ಇತ್ತೀಚೆಗೆ ರಾಜಕಾರಣಿಗಳು ನೋಡೋ ದೃಷ್ಟಿಕೋನ ಬದಲಾಗ್ಯದ. ದೇಶದಲ್ಲಿ 4.5 ಕೋಟಿ ಜನ ನರೇಂದ್ರ ಮೋದಿಜಿ ಅವರು ಕೊಡ್ತಕ್ಕಂತ 5 ಕೆಜಿ ಅಕ್ಕಿ ಪಡ್ಕೊಂಡು ಒಪ್ಪತ್ತಿನ ಊಟ ಮಾಡ್ತಕ್ಕಂಥ ಜನ ಕರ್ನಾಟಕ ರಾಜ್ಯದಲ್ಲಿ. ಕಳೆದ 4 ದಿನಗಳಿಂದ ನಾವು ನೋಡ್ತಾ ಇದ್ದೀವಿ, ನಾಟಿ ಕೋಳಿ ಸಾರು ಅಂತ, ಕಬಾಬ್ ಅಂತ, ಬಿರಿಯಾನಿ ಅಂತ ಇದನ್ನೇ ನೋಡ್ತಾ ಇದ್ದೀವಿ. ಇದರಿಂದ ನೋಡಿ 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 ಜನ ಬಹಳ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ರಾಜಕಾರಣಿಗಳಾದವ್ರಿಗೆ ಒಂದು ಕನಿಷ್ಠ ಸಭ್ಯತೆಯೂ ಬೇಕು. ಅದನ್ನೇ ತೋರ್ಸೋದು, ಅದನ್ನೇ 24/7 ಮಾಡೋದು, ನಾನು ಮಾಧ್ಯಮದ ಮಿತ್ರರಿಗೆ ಹೇಳ್ತೇನೆ, ಅದು ಒಳ್ಳೆ ಬೆಳವಣಿಗೆ ಅಲ್ಲ. ಬೇಕಾದಷ್ಟು ಇಶ್ಯೂಸ್ ಅದಾವ, ಬೇಕಾದಷ್ಟು ವಿಷಯಗಳನ್ನ ನಾವು ಜನರಿಗೆ ತೋರಿಸ್ಲಿಕ್ಕೆ ಮಾಡ್ಲಿಕ್ಕೆ ಅವಕಾಶ ಅದ, ಮಾರ್ಗದರ್ಶನ ಮಾಡ್ಲಿಕ್ಕೆ ಅವಕಾಶ ಅದ ಮಾಧ್ಯಮಕ್ಕೆ. ಅದಕ್ಕೆ ಮಾಧ್ಯಮದವ್ರಿಗೂ ನಾನು ವಿನಂತಿ ಮಾಡ್ತೀನಿ, ಇಂಥದಕ್ಕೆ ಹೆಚ್ಚು ಬೆಂಬಲ ಕೊಡ್ತಕ್ಕಂತ ಅವಶ್ಯಕತೆ ಇಲ್ಲ. ಏಕಾಏಕಿ ನಿನ್ನೆ ಸಿದ್ದರಾಮಯ್ಯನವ್ರಿಗೆ ವೈರಾಗ್ಯದ ಮಾತುಗಳು ಪ್ರಾರಂಭ ಆಗಿದೆ. ವೈರಾಗ್ಯದ ಮಾತುಗಳೇನು? ರಾಜಕೀಯ ನಮ್ಮ ಅಪ್ಪನ ಆಸ್ತಿನ, ರಾಜಕಾರಣ ಏನ್ ಶಾಶ್ವತನ, ಅಧಿಕಾರ ಶಾಶ್ವತನ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಬಹುತೇಕ ನನಗನ್ನಿಸ್ತದ ಅವ್ರ ಮಾತಿನಿಂದ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ನಿಶ್ಚಯ ಆದಂಗೆ ಕಾಣಿಸ್ತದ ಮತ್ತು ಕ್ಷಣಗಣನೆ ಪ್ರಾರಂಭ ಆದಂಗೆ ಕಾಣುತ್ತೆ. ಅದಕ್ಕ ಒಂದ್ ಕಡೆ ಸಿದ್ದರಾಮಯ್ಯನವ್ರ ಮುಖ ಸಪ್ಪಗಾಗಿದ್ದಾರೆ, DK Shivakumar ಅವರು ಅತ್ಯಂತ ಉತ್ಸಾಹದಿಂದ ಓಡಾಡ್ತಾ ಇದ್ದಾರೆ. DK Shivakumar ಅವರು, ಅವ್ರ ಬ್ರದರ್ ಸುರೇಶ್ ರವರು, ಬಹುಶಃ ಅವ್ರ ಅಣ್ಣನಿಗೆ CM ಆಗು ಯೋಗ ಬಂದಂಗೆ ಕಾಣ್ತದೆ. ನಾನೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ನಾವು ಅಧಿಕಾರದಲ್ಲಿದ್ದು ಚಿಕನ್ ತಿಂದ್ವಿ, ನಾಟಿ ಕೋಳಿ ಸಾರು ತಿಂದ್ವಿ, ಹೈದರಾಬಾದ್ ಬಿರಿಯಾನಿ ತಿಂದ್ವಿ ಅನ್ನೋದು ಮುಖ್ಯ ಅಲ್ಲ. 2.5 ವರ್ಷದ ಅಧಿಕಾರದ ಅವಧಿಯಲ್ಲಿ ನೀವು ಏನ್ ಮಾಡಿದ್ರಿ ಅನ್ನೋದು ಜನರ ಮುಂದೆ ಒಂದು ರಿಪೋರ್ಟ್ ಕಾರ್ಡ್ ಇದೆ. ನಿಮ್ಮ ಸಾಧನೆ ಏನು, ರಾಜ್ಯದ ಅಭಿವೃದ್ಧಿಗೆ ನಿಮ್ಮ ಕೊಡುಗೆ ಏನು, ದೀನ ದಲಿತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕ ಮತ್ತು ಉದ್ಯೋಗಕ್ಕ ನೀವು ಮಾಡಿರ್ತಕ್ಕಂಥ ಯೋಜನೆಗಳೇನು.